ಮನ್ಯಾಗಿದ್ರು ಬಂಗಾರ.
ಬಂಗಾರ.
ಹಂಗ ಹಳಿ ಮ್ಯಾಳಗಳು ಎಲ್ಲ ಬಂಗಾರ ಇದ್ದಂಗ, ಮತ್ತು ಹೊಸ ಮ್ಯಾಳಗಳು ಫರಕ್ ಆಕೈತಿ ಒಂದಿಟ್ಟ.
ಹಾ ಹಾ. ಹೌದಲ್ಲ? ಹಾ ಹಾ.
ಅದಕ್ಕೆ ಇವತ್ತು ಹಳಿ ಮ್ಯಾಳಗಳು ಕೂಡ್ಸ್ಯಾರಂದ್ರ ಹೆಂಗ ಕಾರ್ಯಕ್ರಮ ಮಾಡ್ಬೇಕಂದ್ರ ಹೆಂಗ ಕಬ್ಬು ಹಿಂಡಿದಾಗ ಕಬ್ಬಿನ ಒಳಗಿನ ರಸ ಹೆಂಗ ಬರ್ತೈತ್ಲೆ, ಹಂಗ ಅಮೃತ ಅಂತಕ್ಕಂಥ ರಸನ ಎರಡು ಮ್ಯಾಳಗಳು ಕೂಡಿ ಈ ದೈವಕ್ಕೆ ಕೊಡ್ಬೇಕಾಗೈತಿ.
ಕೂಡ್ಸ್ಯಾರಂದ್ರ ಹೆಂಗ ಮಾಡ್ಬೇಕು ತಮ್ಮ? ಹಾ ಹಾ. ಕೂಡಿ ಕುಡಿಬೇಕಾಗೈತ್ರಿ.
ಹೌದಿಲ್ರಿ?
ಅದಕ್ಕ ಬಂದ ಕೂಡ್ಲೆ ಚಾಲು ಮಾಡ್ಯಾನ ತಮ್ಮ.
ಏನತ್ರಿ?
ಅಪ್ಪಣದಿಂದ ಏನೇನ್ ಆಗೈತಿ, ಹೆಂಗ್ ಹೆಂಗ್ ರೀತಿ ಆಗೈತಿ, ಹೆಂಗ್ ಹೆಂಗ್ ಸೃಷ್ಟಿ ಆಗೈತಿ, ಅದನ್ನ ನಾ ಹೇಳಾಕ ಬಂದನು.
ಏನೇನಾಗೈತಿ ಮೂಲ ಸ್ತಂಭದಾಗ? ಹೌದ. ಹಾ,
ಮತ್ತ ಅವ್ವಾನ ಬೆಳೆಸಲಾಕ ಯಾವ ನಮ್ಮ ಹತ್ತನೇ ತಾಲೂಕು ಬೆಳಗಾವಿ ಜಿಲ್ಲಾ ಕೆಲಸಂಗದಕ್ಕೆ ರಾಧಾಬಾಯಿ ಬಂದಾಳ್ರಿ ಅತ್ ಹೇಳಾಕ ಜನ ತಮ್ಮ ಸುರುವತ್ತಿಗೆ ಎದ್ದ ಭಾಳ ಶಾಣೆ ಅದಾನಂತ ಕೇಳ್ಬೇಕಾಗೈತ್ರಿ.
ಹೌದ. ಹೌದ್. ಬಂದಾಳು. ಹೇಳ್ತಾನ ಹೇಳ್ತಾನ ಹುಡುಗ ಬಾಳ್ ಶಾಣೆ. ಒಂದಿಟ್ಟಕ್ಕ ಧಾರವಾಡ ಗುಳಿಗೆ ಕಡಿಮೆ ಆಗ್ಯಾವ ಅನ್ಸ್ತಾನ.
ಹಾ ಹಾ.
ಅಂದ್ರೆ ಒಳಗ್ ಬಿಟ್ಬಿಟ್ಟು ಹೋಗ್ಲಾಯ್ತಾನು.
ಅದಕ್ಕೆ ಸಣ್ಣಂಗಿ ತಗೊಳ್ಳೋಣ ಒಟ್ಟ.
ಒಂದ್ ಎಡ್ಡ ಗುಳಿಗೆ ಕಮ್ಮಿ ಆಗ್ಯಾವ ಈ ತಿಂಗಳದಾಗ, ಎಡ್ಡ ಗುಳಿಗೆ.
ನೀನ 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 ಹೇಳ್ರಿ ಅಪ್ಪ ಅಂದ್ ಆ ಕಡೆ ಗಬ್ಬ ಮಾಡ್ತಾನ ಮತ್ತ.
ಹೌದ್ ಹೌದು ಹೌದು.
ಹೌದಲ್ಲ? ಅದಕ್ಕ ಬಂದ ಕೂಡ್ಲೆ ಅಪ್ಪಣದಿಂದ ಎಲ್ಲ ಆಗೈತಿ.
ಏನ್ರಿ ವಾ? ಹ, ಅಪ್ಪನದಿಂದನ ಆಗೈತಿ.
ನೀರು ನಿರಂಕಾರ ಹಿಡ್ಕೊಂಡೆ ನಮ್ಮ ಅಪ್ಪಣದಿಂದ ಆಗೈತಿ.
ಹೌದ ಹೌದಾ?
ಹೌದಲ್ಲ?
ಹೌದ.
ಮೊದಲ ನೀರು ನಿರಂಕಾರ ಹಿಡ್ಕೊಂಡ ಅಪ್ಪಣದಿಂದ ಸೃಷ್ಟಿ ತಯಾರಾಗೈತಿ ಅಂತ ಹೇಳ್ತೀನಿ.
ಹಾ, ಹೇಳ್ತಿ.
ಹೌದಲ್ಲಪ್ಪ?
ಹೌದು, ಬಾಯಿಲೆ ಹೇಳ್ತಾನು.
ಹೇಳಕಜ್ಜನ ತಮ್ಮ, ನೀರು ನಿರಂಕಾರ ಗುಣದ ಅಚ್ಚ ಕಡಿ ನಮ್ಮ ಆದಿಶಕ್ತಿ ಅದಾಳತ್ ನಾ ಹೇಳಕತ್ತನ.
ಹಾ, ಹೌದ. ಹೌದ್ರಲ್ಲ?
ಹೌದಲ್ಲ?
ಅದಕ್ಕೆ ಅವ ಏನತ್ತಾನು?
ಏನತ್ತಾನೆಪ್ಪ?
ನೀರ್ ನಿರಾಕಾರದಾಗ ನಿಮ್ಮ ಆದಿಶಕ್ತಿ ತಾಯಿ ಯಾರು, ತಂದೆ ಯಾರು, ಬಂದು ಯಾರು, ಬಳಗ ಯಾರು, ಮಕ್ಳು ಯಾರ, ಗಂಡ ಯಾರ, ಎಲ್ಲಿದ್ದಳು?
ಆಹಾ. ಹೌದು. ಗಂಡ ಯಾರು? ಆಹಾ.
ಅದ ನೀ ಕೇಳಿದ್ದ ಮೂಲ ಸ್ತಂಭದಾಗ ಏನ್ ಹೇಳ್ತೈತೆ ಅಂದ್ರ, ವಜ್ರಪಾಣಿ ರಾಯನ ಮಗಳು ಪುಷ್ಪವತಿ ತಾಯಿ ಕನಕಾಪುರ ಪಟ್ಟಣ.
ಏನ್ ಹೇಳ್ತೈತಿಪ್ಪ? ಆಹಾ.
ಕೇಳ್ಕೊ.
ಕೇಳ್ಕೊ.
ಅಲ್ಲೋ, ಇಂಥ ತಂದೆ ತಾಯಿ ಉದ್ರದಿಂದನ ಹಿಂಗ ಆದಿಶಕ್ತಿ ಆಗ್ಯಾಳ.
ಆಗ್ಯಾಳ ಆಗ್ಯಾಳ.
ಇನ್ನು ನೀ ಏನು ಬಂದು ಹೇಳ್ತಿಲ್ಲ ನಿಮ್ಮ ಅಪ್ಪನ ಹತ್ತ ಅವತಾರ ಅಲ್ಲ, ಮತ್ತ ಕೃಷ್ಣನ ಹತ್ತ ಅವತಾರ ಅಲ್ಲ, ಮೂರು ಕಣ್ಣಿನ ಮುಕ್ಕಣ್ಣ ಪರಮಾತ್ಮನ ಹತ್ತ ಅವತಾರ ಯಾವ್ಯಾವ?
ಆಹಾ. ಹೌದು. ಯಾವ್ಯಾವ?
ಯಾಕ ತಿಳ್ಕೊ, ಹತ್ತು ಅವತಾರದಾಗ ಅವ ಏನೇನು ಮಾಡ್ಯಾನ? ನಮ್ಮ ಅಪ್ಪ ಕೃಷ್ಣದಾನಂದ ಅಂದ್ರೆ ನೀನು ಬಿಡುದಿಲ್ಲ, ಗಂಡಗಾಚಿನ ಕಳಿಸ್ತಾನ ಮತ್ತೆ.
ಈ ಹಾ ಹಾ.
ಹ್ಮ್,
ಈಗ ಚಾಲು ಆಗೈತಿ ತಮ್ಮ, ಸಣ್ಣಂಗೆ ಹೋಗ್ಲಿ.
ಹೌದಿಲ್ಲ?
ಹೌದ್ರಲ್ಲ?
ಮಾಡೋದು ಮಾಡ್ತಿ, ಸ್ವಚ್ಛ ಮಾಡ.
ಹೇಳ್ರಿ ಆ ಕಡೆ ಹೋದಾಗಿಂದ ಮತ್ತ.
ಯಾಕ ತಿಳ್ಕೊ, ಅದ ಮೂಲ ಸ್ತಂಭದೊಳಗೆ ಏನ್ ಹೇಳ್ತೈತೆ ಅಂದ್ರ,
ಹಾ ಹೌದು. ಏನ್ ಹೇಳ್ತೈತಿಪ್ಪ?
ಆದಿ ಮಧ್ಯ ಅಂತ್ಯ ಮೂರು ಇಲ್ಲದಾಗ ಸರ್ವ ಶೂನ್ಯವಾಗಿರ್ತಕ್ಕಂಥ ಪಂಚಮಹಾ ಶೂನ್ಯಗಳಿದ್ದು ಅಂತ ಹೇಳಿ ಮೂಲಸ್ತಂಭ ಹೇಳ್ತೈತಿ.
ಇಲ್ಲದಾಗ ಹೇಳ್ತೈತಿ ಹೇಳ್ತೈತಿ
ಇನ್ನೊಂದು ಬ್ಯಾರೆ ಗ್ರಂಥದಾಗ ಅರವತ್ತಾರು ಶೂನ್ಯ ಹೇಳ್ತೈತಿ.
ಹೇಳ್ತೈತಿ.
ಹೌದಿಲ್ಲ?
ಹೌದ್ರಿ.
ಈ ಪಂಚ ಶೂನ್ಯಗಳಂದ್ರ ಏನ?
ಏನ?
ಹೆಂಗ್ರಿ ಹಿರಿಯ ಹೇಳಿ ಹೋಗ್ಯಾನ್ರಿ ಅವನ ಬಾಯ್ಲಿ ಅವನ ಅವನ ಬಾಯ್ಲಿ ಅವನ ಹೇಳ್ಯಾನಂದ್ರ ಈ ಪಂಚ ಶೂನ್ಯಗಳು, ಶೂನ್ಯ ಅಂದ್ರೆ ಎದಕ್ಕತ್ತಾರು?
ಹಾ ಹಾ. ಹೇಳಿ ಹೋಗ್ಯಾನ ತಮ್ಮ. ಹಾ ಹಾ. ಎದಕ್ಕತ್ತಾರಪ್ಪ?
ಎದಕ್ಕತ್ತಾರೆ?
ಆ ಪಂಚ ಶೂನ್ಯದೊಳಗೆ ಏನೂ ಇಲ್ಲತ್ತ ಹೇಳವನು ನೀನ,
ನೀನ.
ಹೌದು,
ಏ ನಾವ್ ಒಬ್ಬನ ಅದನೆ ಅಂತ ಹೇಳವನು ನೀನು.
ನೀನ.
ಯಾಕಂದ್ರ ಒಂದ್ರದಿಂದ ಏನೂ ಆಗಂಗಿಲ್ಲ.
ಆಗಂಗಿಲ್ಲ.
ಆಗಂಗಿಲ್ಲ,
ಕೈ ಕೈ ಕೂಡಿದಾಗ ಚಪ್ಪಳಿಗೆ ಆಗ್ತಾವು. ಇಬ್ಬರು ಇದರ ಬದರ ಮಾತಾಡ್ಲಕತ್ರಿ ಅಂದ್ರ ಅಮೃತದಂತ ಮಾತು ಹೊರಬೀಳ್ತೈತಿ.
ಮಾತು ಬರ್ತೈತ್ರಲ್ಲ.
ಹೌದು.
ಹೌದಿಲ್ಲ?
ಹೌದ್ರಲ್ಲ,
ಅದ ತಪ್ಪಿ ಎಲ್ಲರೇ ಹೊಲಸು ಮಾತಾಡಿದೀವಿ ಅಂದ್ರ ಗಟಾರ ನಾನು ರೋಜ್ ಎದ್ದು ಬಂದು ಬಡ್ದಂಗ ಕೊಳಚಿ ನಾರ್ತೈತಿ.
ಕರೆ ಐತ್ರಿ.
ಹೌದಿಲ್ಲ?
ಹೌದು ಹೌದು
ಹಾ ಹಾ.
ಇವತ್ತು ನಾನೇ ಮಾಡ್ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಹೆಂಗಂದ್ರ, ಆಕಳ ಕೆಚ್ಚಲದಾಗಿರ್ತಕ್ಕಂಥ ಹಾಲು ಹೆಂಗ ಅಮೃತ ಆಗ್ತೈತಿ ಆ ಮಕ್ಕಳಿಗೆ ಕುಡಿಸಿದಾಗ,
ಹೆಂಗ್ ಹೆಂಗ ಆಗಬೇಕಪ್ಪ? ಹಾ ಹಾ.
ಹೌದ್ರಲ್ಲ,
ಹಂಗ ಕೂಡಿ ಕೂತಿರ್ತಕ್ಕಂಥ ದೈವಕ್ಕೆ ಕೆಲಸಂಗ ಮೇಳ ಮತ್ತು ಬಾಳೆಗೇರಿ ಮೇಳ ಎರಡು
ಹೌದು,
ಹೌದ್ರಿಪ್ಪ.
ಅಮೃತದಂತ ಹಾಲು ಹಿಂಡಬೇಕಾಗೈತಿ.
ಹಿಂಡ ಬೇಕಾಗೈತೆ.
ಬಿಟ್ಟು ಜರಿ ಎಲ್ಲರೇ ಉಣ್ಣಿಗತೆ ರಗತ ಕುಡಿದ್ರಿ
ಹಾ ಹಾ
ಹಾ,
ನಿಮ್ಮ ಮೂಗು ಚೂಟುದು ಹೆಂಡ್ಯಾಗ ತುರ್ಕುದು ಮಾಡ್ತಾರ ಮತ್ತೆ ಹುಷಾರ್.
ಹಾ ಹಾ ಹಾ.
ಹೌದಿಲ್ಲ?
ಅದಕ್ಕೆ ಹೇಳ್ತಾರ ತಮ್ಮ ಕವಿಗಳು, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕಂದ್ರ ಮೊದಲ ಪ್ರಥಮದಲ್ಲಿ ನಮಸ್ಕಾರಗಳು ಎಲ್ಲಿ ಹುಟ್ಟ್ಯಾವು, ಯಾವ ಯುಗದಾಗ ಹುಟ್ಟ್ಯಾವು, ಯಾವ ಯುಗದಾಗ ಹುಟ್ಟ್ಯಾವು ನಮಸ್ಕಾರಗಳು?
ಏನತ್ರಿ? ಹೌದ. ಹಾ, ಯಾವ ಯುಗದಾಗ ಹುಟ್ಟ್ಯಾವು? ಹೌದು ಬೇಕ್ರಲ್ಲ.
ಮೊದಲ ಪ್ರಥಮದಲ್ಲಿ ಯಾರಿಗೆ ಯಾರು ನಮಸ್ಕಾರ ಮಾಡ್ಯಾರು?
ಯಾರು ಯಾರು ಮಾಡ್ಯಾರು?
ಹೌದಲ್ಲ?
ಹೌದ್ ಬೇಕ್ರಲ್ಲ.
ಬಸವಣ್ಣಪ್ಪ ಮಾಡ್ಯಾನೋ ಹರಳೈ ಮಾಡ್ಯಾನಂದ್ರ ಒಪ್ಪಕ್ಕೆಲ್ಲನ ಚಂದು ನಿನಗ ಮೊದಲ ವಾರಣಿ ಕೊಡ್ತಾನ.
ಯಾಕ್ರಿ? ಹೌದ
ಹೌದು ಹೌದ್ರಲ್ಲ,
ಹೌದಲ್ಲ?
ಹೌದ್ರಲ್ಲ.
ಕರ್ತಾ ತಿರ್ತಾ ಧೋಪಾರ ಕಲಿಯೋಗ, ಕಲಿಯೋಗದಾಗ ಆಗೈತಿ ಇದು.
ಹೌದ ಹೌದ್.
ಹೌದಲ್ಲ?
ಹೌದ್ರಿ. ಹನ್ನೆರಡನೇ ಶತಮಾನ.
ಏ ಈ ಕಾಡಿ ಬಂದ.
ಹನ್ನೆರಡನೇ ಶತಮಾನದಾಗ ಬಸವಣ್ಣಪ್ಪ.
ಹೌದ್ರಲ್ಲ.
ಹೌದ್ರಲ್ಲ,
ಅದಕ್ಕ ಮೊದಲ ಈ ಪ್ರಥಮದಾಗ ಯಾರಿಗೆ ಯಾರು ನಮಸ್ಕಾರ ಮಾಡ್ಯಾರು?
ಹಾ, ಯಾರು ಯಾರು ಮಾಡ್ಯಾರು?
ಮೊದಲ ಮಾಡಿದವಂಗ ಎಟ್ಟು ಮಾರ್ಕಾಸು ಬಿದ್ದಾವ, ಮತ್ತ ಹಿಂದೆಗಡೆ ಮಾಡಿದವಂಗ ಎಟ್ಟು ಮಾರ್ಕಾಸು ಬಿದ್ದಾವ?
ಹೌದ, ಅವಾಗೆಟ್ಟು ಬಿದ್ದಾವು?
ಆಹಾ.
ಹೌದಿಲ್ಲ?
ಪ್ರಥಮದಲ್ಲಿ ನಮಸ್ಕಾರ ಮಾಡಿದವ್ರು ಯಾರು?
ನಮಸ್ಕಾರಗಳೇ ಎಷ್ಟದಾವ?
ನಮಸ್ಕಾರಗಳು ಎಷ್ಟದಾವ?
ಯಾವ್ಯಾವ ನಮಸ್ಕಾರ ಮಾಡಿದಾಗ ಯಾವ್ಯಾವ ಅಲ್ಲಿ ಜಾಗಕ್ಕೆ ಹೋಗಿ ಮುಟ್ಟೈತು, ಯಾರ್ಯಾರಿಗೆ ಮುಟ್ಟೈತು?
ಜಾಗಕ್ಕೆ ಹೋಗಿ ಮುಟ್ಟತೈತಿ. ಆಹಾ.
ಇಲ್ಲೇ ಪರ್ಕೈತ್ರಿ ಮತ್ತೆ ಹಿರಿಯರ.
ಹೌದು.
ಯಾವ್ಯಾವ ಜಾಗಕ್ಕೆ ಮುಟ್ಟೈತು ಇದೊಂದು ಬ್ಯಾರೆ, ಯಾವ್ಯಾವ ಸ್ಥಾನಕ್ಕೆ ಮುಟ್ಟೈತಿ ಅದೊಂದು ಬ್ಯಾರೆ, ಇನ್ನು ಯಾರ್ಯಾರಿಗೆ ಮುಟ್ಟೈತಿ ಪರ್ಕೈತಿ ನಮಸ್ಕಾರದೊಳಗ.
ಆಹಾ. ಅದೊಂದು ಬೇರೆ. ಹೌದು ಹೌದು.
ಅದಕ್ಕೆ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಹಾ ಹಾ.
ಹೌದ್ರಿ?
ನಡಿಲ್ತಮ್ಮ.
ಸಣ್ಣ ದೊಡ್ಡವರನ್ನು ಅರಿಯದೆ.
ಹಾ ಹಾ.
ಹೌದಿಲ್ರಿ?
ಹೌದ್ರಿ.
ಭಾವದೋಳು ಬದಲಾಗಿ ಹುದಲ ಬಿದ್ದರೆ
ಹುದಲ ಬಿದ್ದರೆ ಹಾಳಾಗಿ ಹೋಗ್ತೀರಿ ತಿಳಿಯದಂತ ಹೇಳ್ಯಾರ.
ಒಟ್ಟ ಯಾರು ಉಳ್ದಿಲ್ಲತ್ತ, ನೀವು ಉಳಿಯಂಗಿಲ್ಲ ಅಂತ ಹೇಳ್ತಾರ ಕವಿ ಹೇಳ್ತಾನ.
ಉಳುದಿಲ್ಲ, ಉಳಿಯಂಗಿಲ್ಲ. ನಡಿಲಪ್ಪ ನೋಡೋಣ. ಹಾ.
ಹೌದು.
ನೋಡೋಣ ಮತ್ತೆ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರಿಗೆ ಅರಿಯಾದೆ. ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗತೀರಿ, ಇಲ್ಲ ತಿಳಿಯಾದೆ ಮುಂದ ಹೊಳೆಯಾದೆ.
ಹುದಲ ಬಿದ್ದರೆ ಹಾಳಾಗಿ ಹೋಗುತ್ತೀರಿ, ಉಳಿಯಾದೆ ಮುಂದ ತಿಳಿಯಾದೆ ಎಲ್ಲ
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರ ಹಾಳಾಗಿ ಹೋಗತೀರಿ ಹೋಳಿಯಾದೆ. ಈ ಜಲಮ ಕಳೆದರ ಮತ್ತೊಮ್ಮೆ ಸಿಗುವುದಿಲ್ಲ.
ಹೌದೌದ.
ಪೈದೆ ಮಾಡಿ ಕೊರೋ ಮರ್ಯಾದೆ. ಏ ಬೆಂಕಿ ತಿಳಿವಳಗಿಟ್ಟು ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಏ ಬೆಂಕಿ ತಿಳಿವಳಗಿಟ್ಟು ಅಡವಿ ಬಿದ್ದರೆ ನಿಮ್ಮ ಕೈಗೆ ಸಿಗಬಹುದೇ? ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ
ಏನ್ ಮಾಡ್ಬೇಕ?
ಪಡೆದಿರಬೇಕು ಜನ್ಮದ ಪಾಯ್ದೆ. ಏ ಕರೆ ನಾನಿ ದೊಡ ಗಳಸಿ ಗಂಟ ಕಟ್ಟಿ ಸನಿಯಕ್ಕ ಬಂದ ಇವ್ರು ವಾಯ್ದೆ. ಏ ಕರೆ ನಾನಿ ದೊಡ ಗಳಸಿ ಗಂಟ ಕಟ್ಟಿ ಬಂದ ಅವ್ರ ಇವ್ರು ವಾಯ್ದೆ. ಮೀಸಲು ಮಾಡಿ ಮಾಡಿಕೊಂಡ ನಮ್ಮ ತಾಯಿ ಮೇಣ, ನಮ್ಮ ತಾಯಿ ಅಗಿನ ಚಾಣಾಕ್ಷಿ, ನಮ್ಮ ತಾಯಿ ಅಗಿನ ಚಾಣಾಕ್ಷಿ. ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲಿವಿದಂತ ಪಾಕ್ಷಿ, ಮಾಲಕ್ತಿ ಅಗಿನ ಪಾಲಕ್ಷಿ, ಮಾಲಕ್ತಿ ಅಗಿನ ಪಾಲಕ್ಷಿ. ಆ ನಾನು ನೇನು ಎಂಬ ಮಾತು ಕಾಲೇದೆ, ನಾನು ನೇನು ಎಂಬ ಮಾತು ಕಾಲೇದೆ, ನಾನು ನೀನು ಎಂಬ ಮಾತು ಕಾಲೇ ಐತಿ, ಮಾತು ಕಾಲೇ ಐತಿ. ನಾನು ನೀನು ಎಂಬ ಮಾತು ಕಾಲೇ ಐತಿ. ವಿಸಾಪುರಲ್ಲಿ ಕಟ್ಟಿಕೊಳ್ಳಬಾರದು, ಮನೆಯಲ್ಲಿ
ದೇವರಿಂದ ಮರ್ತ ಮರವಿಗೆ ಬಿದ್ದ ಹೊರಗ ಹುಡುಕಿದರೆ ಸಿಗಬಾರದು.
ಭಾರತ ಮಾತೆ ಮಕ್ಕಳ ಎಲ್ಲಾರು ನೋಡ್ರಿ ಹೆಂಗ ಇಟ್ಟಾರ
ಹೆಂಗ್ರಿವ?
ಏನ್ ಇಟ್ಟಾರವ?
ಕವಿಗಳು ಮಾಡಿ ಇಟ್ಟಂತದ.
ಹೌದ್ ಹೌದಲ್ಲ.
ಏನತ್ ಮಾಡ್ಯಾರು?
ಅದಕ್ಕೆ ಹೇಳ್ತಾರಪ್ಪ, ಭಾರತ ಮಾತೆ ಮಕ್ಕಳೆಲ್ಲರೂ
ಏನತ್ರಿವ? ಹೌದ್ರಲ್ಲ,
ಇವ್ರ ಅಪ್ಪನ ಮಕ್ಳು ಅನ್ಬೇಕಾಗಿತ್ರಲ್ಲ.
ಅಣಬೇಕಾಗಿದ್ಲ.
ಹಾ ಹಾ
ಹಂಗ್ಯಾಂಗ ಬರುದಿಲ್ರಿ ಅದು, ಬರುದಿಲ್ಲ.
ಮೊದಲು ಅವ್ವ ಬೇಕು ತಮ್ಮ ಚಂದಣ್ಣ.
ಹೌದ್ ಹೌದ್ರಿ.
ಹೌದ,
ಹಾ ಹಾ ಅವ್ವ ಇದ್ದಾಗ ಮುಂದೆ ಕೆಲಸ ಐತಿ.
ಹೌದು.
ಹೌದಲ್ಲ.
ಅದಕ್ಕೆ ಹೇಳ್ತಾನ್ರಿ, ಅವನಿಗೆ ಗುರು ಬೇಕತ್ತ, ನನಗ ಗಂಡ ಬೇಕತ್ತ.
ಏನತ್ರಿ? ಹ, ಅವ ಏನತ್ತಾನು?
ಆಹಾ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಆಹಾ ನಾವು ಆಹಾ
ಹೌದಲ್ಲ.
ಮೈ ಅಂದ್ರೆ ಏನ?
ಏನಪ್ಪ ಎಲ್ಲೈತಿ?
ಈ ಶರೀರ ಎಲ್ಲಿ ಐತ್ಲೆ ಅಲ್ಲೇ ನಾಮ ಐತೆ.
ಅಲ್ಲೇ ನಾಮ ಐತಿ.
ಈ ಶರೀರ ಬಿಟ್ಟು ನಿನ್ನ ಗುರು ನಾವು ಎಲ್ಲಿದಾನ?
ಎಲ್ಲಿದಾನ? ಯಾವ ಜಾಗಕ್ಕದಾನ?
ಯಾಕ ತಿಳ್ಕೊ, ನೀ ಮೊದಲ ಅಂದ್ರ ದಗತ್ತೆತ್ತ ಶಬ್ದದ ಒಳಗೆ ಹೋಗಿ ನೋಡು, ಮೊದಲು ಗೂ ಐತಿ, ಐತಿಲ್ರಿ?
ಆಹಾ ತೆಪ್ಪತೈತಿ. ಹಾ ಹಾ ಐತ್ರಲ್ಲ
ಹೌದಲ್ಲ.
ಗೂ ಅಂದ್ರ ಕತ್ಲ, ರೂ ಅಂದ್ರ ಬೆಳಕ.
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 ಯಾಕಂದ್ರೆ ಈ ಕತ್ತಲು ಒಡಲಾಗ ನಾನು ನಿನ್ನ ಬೆಳಕು ಹುಟ್ಟೈತಿ ಅಂದ್ರ ನೀ ಹೆಂಗ ಮೊದಲಾದಿ?
ಮೊದಲಾದಿಪ.
ಅವ ತಮ್ಮ ಏನತ್ತಾನು?
ಅದಕ್ಕೆ ಹೇಳ್ತಾರ ತಮ್ಮ,
ಏನ್ ಹೇಳ್ತಾರವ?
ಏನತ್ರಿ?
ಕತ್ತಲಿ ಕಾಳಂಬರಿ ಮಾತ ಹೇಳತೀನು.
ಹೌದ್ ಹೌದಲ್ಲ.
ಹೌದು,
ಕತ್ತಲಿ ಎಂಬುದೊಂದು ಹೆಣ್ಣೈತಿ,
ಹೌದ್.
ಏನೈತಿ?
ಆಕಾರದಾಗ ಬಂದ ಮೂರ್ ದಿನ ಸಂತಿ ಮಾಡಿ ಕಂತಿ ಕಳೆದ ಒಂದಿನ ನೀ ಹೋಗ್ತಿ, ತಿರುಗಿ ಅಂದ ಬರ್ತಿ ಅಂತ ಕೇಳ್ಯಾರ.
ಹೌದು, ಒಟ್ಟು ಇವನ ಹಲಿಗೆ ಹೊಡ್ಸಂಗ್ ಕಾಣ್ತೀರಿ ನೀವು.
ಆಹಾ.
ಹೌದಲ್ಲ?
ಹೌದು,
ಅದಕ್ಕೆ ಹೇಳ್ತಾರ ತಮ್ಮ ಕವಿಗಳು, ಮೊದಲ ಕತ್ತಲೆ, ಆ ನಂತರ ಬೆಳಕ.
ಏನತ್ರಿ? ಹ, ಹೌದು, ಹೌದಲ್ಲ,
ಹೌದಲ್ಲ? ಕತ್ತಲಿ ಒಳಗ ನಿನ್ನ ಬೆಳಕು ಹುಟ್ಟೈತಿ, ಬೆಳಕಿನ್ಯಾಗ ಕತ್ತಲಿ ಹುಟ್ಟಿಲ್ಲ.
ಹೌದು. ಇಲ್ಲ,
ಇವು ಮೂರು ಎಲ್ಲ ಕತ್ತಲಿಯಾಗ ಹುಟ್ಟ್ಯಾವ.
ಕತ್ಲ್ಯಾಗ ಹುಟ್ಟ್ಯಾವ ಅಂತ ಹೇಳಿ ಇಲ್ಲಿ ಐತಿ.
ಈಗ ಅಪ್ಪ ಅಪ್ಪ ಅಂತ ಅಪ್ಪನ ಇನ್ನು ಮುಂದೆ ತಗೊಳ್ಳೋಣ ತಮ್ಮ, ಹೋಗ್ಲಿ.
ಹೌದ್ ಹೌದಲ್ಲ.
ಸುಮ್ಮ ಸುಮ್ಮ ಹೇಳಂಗಿಲ್ಲ, ಹೌದ್ರಿಲ್ರಿ?
ಹಾ ಹಾ ಹೌದ್ರಲ್ಲ.
ಯಾಕಂದ್ರೆ ಈ ಕತ್ಲಿ ಒಳಗೆ ನಿನ್ನ ಆಟ ಐತಿ.
ಆಯ್ತು ಐತಿ.
ಈ ಕತ್ಲಿ ಒಳಗಿಂದ ಬಿಟ್ಟು ನೀ ಎಲ್ಲರ ಸೃಷ್ಟಿ ಆಗಿದ್ದೆ ಅಂದ್ರ,
ಹಾ ಹಾ.
ಹೌದು.
ಯಾಕಂದ್ರ ಕತ್ಲಿ ಜಾಗದಾಗಿಂದ ಬಿಟ್ಟು ನೀ ಸೃಷ್ಟಿ ಆಗಿದ್ದೆ ಅಂದ್ರ ಹೇಳ್ಬಹುದು ಬಂದು.
ಆಗಿದ್ದೆ ಅಂದ್ರೆ ಹೇಳ್ಬೋದ್ರಲ್ಲ.
ಯಾಕಂದ್ರ ಶಾಣ್ಯಾರ್ ಪಂಡಿತ್ರು, ಯಾಕಂದ್ರ ಬಾಳೆಗೇರಿ ಚಂದ್ರಕಾಂತ್ ಅಂದ್ರ ಹೆಂಗತಿ ಕೇಳಿದ್ರ, ಈ ನಮ್ಮ ಭಾಗದಾಗ ಮಿನಿ ಅಂದೇವಾಡಿ ಗೈಬಿಷ ಇದ್ದಂಗ.
ಹೌದು. ಹೆಂಗೈತಿಯಮ್ಮ? ಹಾ ಹಾ ಹಾ
ಹೌದ್ ಹೌದ್ರಲ್ಲ.
ಏನ ಅಂದೇವಾಡಿ ಗೈಬಿಷ ಆಗಿ ಹೋಗ್ತೀವೋ
ಹಾ ಹಾ.
ಹೌದು.
ಏನು ಮತ್ತ ಏನಾರೇ ಆಗಿ ಹೋಗ್ತೇವೆ ಇವತ್ತು ನೋಡುನು.
ಹಾ ಹಾ ಹೌದ್ರಲ್ಲ. ನೋಡೋಣ ತಮ್ಮ ಹೆಂಗೈತಿರಿ?
ಯಾಕ ತಿಳ್ಕೊ, ಹೆಂಗೈತಿ ಅಂದ್ರ, ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹೌದು.
ಅತ್ತ ಹಿಂದೂ ಧರ್ಮ ಹೇಳ್ತೈತಿ.
ಹೇಳ್ತೈತಿ.
ಇದ ಇಸ್ಲಾಂ ಧರ್ಮದಾಗ ಏನ್ ಹೇಳ್ತೈತಿ ಅಂದ್ರ, ಮಾಕೆ ಕದಮ್ ನೀಚೆ ಜನ್ನತ್ ಹೈ,
ಏನ್ ಹೇಳ್ತೈತಿಪ್ಪ? ಮಾಕೆ ಕದಮ ನಿಚ್ಚೆ ಜನ್ನತ್ತ.
ತಾಯಿ ಪಾದದ ಕೆಳಗೆ ಸ್ವರ್ಗ ಮೃತ್ಯು ಪಾತಾಳ ಲೋಕಗಳೆಲ್ಲ ತುಂಬಿ ತುಳ್ಕ್ಯಾಡ್ತೈತಿ ಅಂತ ಹೇಳ್ತೈತಿ.
ಹೇಳ್ತೈತಿ.
ಯಾಕಂದ್ರೆ ಏನು ಇರುವುದೆಲ್ಲ ತಾಯಿ ಕಾಲಾಗೈತಿ, ಹೌದಿಲ್ಲ?
ಐತಿ ಐತಿ. ಹೌದ್ರಿ.
ಯಾಕಂದ್ರೆ ಏನು ನೀ ಹುಟ್ಟಿ ಬಂದದಿಲ್ಲ, ಬರಬೇಕಾದ್ರೂ ತಾಯಿ ಬೇಕು, ಎತ್ತಿ ಹೋದ ನಿನ್ನ ಮಣ್ಣಾಗಿಡಬೇಕಾದ್ರೂ ತಾಯಿ ಬೇಕ, ನಾಲ್ಕು ದಿನ ಈ ಭೂಮಿ ಮ್ಯಾಗಿದ್ದು ನೀ ಸಂತಿ ಬಾಜಾರ ಮಾಡ್ತಾನಂದ್ರು ನಿನಗ ತಾಯಿ ಬೇಕ.
ಹಾ ಹಾ. ಬೇಕ. ತಾಯಿ ಬೇಕ. ಬೇಕ.
ತಾಯಿ ಇಲ್ಲಂದ್ರ ನ್ಯಾಯನ ಇಲ್ಲ ನಿಂದ, ಹೌದಿಲ್ಲ?
ಇಲ್ಲ ಇಲ್ಲ ಇಲ್ಲ, ತಾಯಿನ ಬಿಟ್ಟ ಜಾಗ ಇಲ್ಲ.
ಅಂದ ಬಳಕ ಅಂದ ಬಳಕ ನಿಮ್ಮ ಅಪ್ಪ ಯಾವ ಜಾಗದಾಗದಾನ, ಏನು ಮಾಡ್ತಾನ, ಏನು ತಿತ್ತಾನ, ಉಣುತ್ತಾನ, ಅವನ ರೂಪೇನು?
ಹೌದು. ಹಾ ಹಾ. ಏನು ಮಾಡ್ತಾನು? ಹಾ ಹಾ. ರೂಪ ಏನು?
ಯಾಕ ತಿಳ್ಕೊ.
ಹಾ ಹಾ.
ಯಾಕಂದ್ರ ಅವ ಈ ಶರೀರ ಅನ್ನೋದು ಹೆಣ್ಣೈತೆ, ಈ ಶರೀರ ಅನ್ನೋದು ಹೆಣ್ಣೈತೆ ಅಂದ್ರ ಇದಕ್ಕೆ ಹೆಂಗ ಇಪ್ಪತ್ತೈದು ತತ್ವ ಕೂಡ್ಯಾವ ಅಂದ್ರ ಐದಕ್ಕ ಐದು ಇಪ್ಪತ್ತೈದು ತತ್ವದಿಂದ ಈ ಶರೀರ ನಿರ್ಮಾಣ ಆಗೈತಿ.
ಹೌದು. ಹಾ ಹಾ. ತತ್ವ ಕೂಡ್ಯಾವ. ಆಗೈತ್ರಿ.
ಇದೇ ತರನ ಐದಕ್ಕ ಐದು ಇಪ್ಪತ್ತೈದು ತತ್ವದಿಂದ ಪೃಥ್ವಿ, ಆಪ್, ತೇಜ, ಆಕಾಶ ಅಂತಕ್ಕಂಥ ಪಂಚ ಮಹಾಭೂತಗಳು ಹುಟ್ಟ್ಯಾವ.
ಹುಟ್ಟ್ಯಾವ ಹುಟ್ಟ್ಯಾವ್ರಿ.
ಈ ಪಂಚ ಮಹಾಭೂತಗಳಿಂದ ಇಪ್ಪತ್ತೊಂದು ಸ್ವರ್ಗ ನಿರ್ಮಾಣ ಆಗ್ಯಾವ, ಹದಿನಾಲ್ಕು ಲೋಕ ನಿರ್ಮಾಣ ಆಗ್ಯಾವ.
ಹೌದ್ರಲ್ಲ.
ಮತ್ತ ಚಿಕ್ಕಿ, ಚಂದ್ರ, ತಾರಾಗಣ, ದೈತ್ಯಗಣ, ದೇವಗಣ, ಕಿನ್ನರಗಣ, ಕಿಂಪುರುಷಗಣ, ಮನುಷ್ಯಗಣ, ಪಶು ಪಕ್ಷಿ, ಕ್ರಿಮಿ ಕೀಟಾದಿಗಳ ಹಿಡ್ಕೊಂಡು ಎಂಬತ್ನಾಲ್ಕು ಲಕ್ಷದ ಜೀವರಾಶಿಗಳೆಲ್ಲ ಈ ಪಂಚ ಮಹಾಭೂತದಿಂದನ ಹುಟ್ಟ್ಯಾವ.
ಹಾ ಹಾ. ಹೌದ್ರಿ. ಹೌದ್. ಹುಟ್ಟ್ಯಾವ ಹುಟ್ಟ್ಯಾವ.
ಅಂದ ಬಳಕ ಈ ಪಂಚ ಮಹಾಭೂತ ಬಿಟ್ಟು ನಿನ್ನ ಪರಮಾತ್ಮ ಅದಾನು ಏನು?
ಹಾ ಹಾ. ಹಾ ಹಾ.
ಇದ ಪಂಚಮಹಾಭೂತದ ಒಳಗ ಅದಾನ.
ಒಳಗ ಅದಾನು.
ಒಳಗ ಇದ್ದಂದ್ರ ಅದು ಹೆಣ್ಣ, ಒಳಗಿದ್ದಂದ್ರ ಅದು ಹೆಣ್ಣ, ಮತ್ತ ಹೊರಗೆ ಎಲ್ಲಿ ಅದಾನ, ಹೆಂಗ ಅದಾನ ನೋಡುನು.
ಹಾ ಹಾ. ಹೆಣ್ಣ. ಎಲ್ಲಿ ಅದಾನು? ಹೆಂಗದಾನ?
ಶಾಣ್ಯಾರದ
ಹಾ ಹಾ. ತಮ್ಮ ಶಾನೆ ಅದಾನಂತ ಕೇಳಬೇಕಾಗೈತಿ.
ಹೌದ್ರಲ್ಲ?
ಭಾಳ ಜನಕ್ಕೆ ನಮ್ಮ ಸುಟ್ಟಟ್ಟಿ ಅಣ್ಣಗಳು ಕೂಡ್ಸ್ಯಾರ ಆರಿಸಿ.
ಹ, ಅವ ಏನ್ ಹೇಳ್ತಾನು, ಮುತ್ತೈದು ಕುಂಡಿ ಮ್ಯಾಗಿನ ಶರಗ ಮುಂಡಿ ಮ್ಯಾಲ ಬಂದೈತಿ
ಏನ್ ಹೇಳ್ತಾನೆಪ್ಪ? ದಂಡಿ ತೊಂಡಲ ಕಟ್ಟುದಕ್ಕ ಬಂದದ ಅಣಮಣ.
ಬಂದೈತಿ ಅನುಮಾನ.
ಆಹಾ.
ಇವ್ರ ಅವ ಏನ್ ಮಾಡಿದ್ದಂದ್ರ ಹಿಂದಕ್ಕೊಬ್ಬ ಧರ್ಮರಾಜನ ಆಸ್ಥಾನದೊಳಗ ಹೆಂಗಿತ್ತಂದ್ರ ಮಹಾಭಾರತದೊಳಗ ಧರ್ಮನ ಕೃಷ್ಣ ಕರೆದ ಏನ್ ಹೇಳಿದಂದ್ರ, ಈ ನಿನ್ನ ರಾಜ್ಯದಾಗ ಎಲ್ಲಾ ಜನ ಕ್ಷೇಮ ಅದಾರು ಏನು ಇಲ್ಲೋ, ಹೋಗಿ ನೋಡ್ಕೊಂಡು ಬಾರಪ್ಪ ಅಂತೇಳಿ ಧರ್ಮರಾಜಾಗ ಹೇಳಿದಾಗ, ಅವಾಗ ಧರ್ಮರಾಜ ಏನತಾನು, ಅರ್ಜುನನ ಕರೆದ ತಮ್ಮ, ನನ್ನ ತಮ್ಮ ಸೂರು ಬಾಳ ಧೀರ ಬಾಳ, ನೀ ಇವತ್ತು ಹೊರಗೆ ಹೋಗ, ಹೊರಗೆ ಹೋಗಿ ಏನು ನೋಡ್ಕೊಂಡ್ ಬರ್ಬೇಕಂದ್ರ ನಮ್ಮ ರಾಜ್ಯದಾಗ ಅನ್ಯಾಯ, ಅನೀತಿ, ಅಧರ್ಮ, ಅತ್ಯಾಚಾರ ಯಾವುದೂ ಇರಬಾರ್ದು, ಯಾರ ದುರಾಡಳಿತ ಇರಬಾರ್ದು, ದುರ್ನಡತೆ ಇರಬಾರ್ದು.
ಏನ್ ಮಾಡ್ಯಾನ ತಮ್ಮ? ಹೆಂಗಿತ್ರಿ? ಏನ್ ಹೇಳಿದೆಪ್ಪ ಅಲ್ಲಿ? ಹಾ ಹಾ. ಇಲ್ಲೋ. ಹಾ ಹಾ. ಅವಾಗ ಏನಾತ್ರಿ? ಹಾ ಹಾ. ಹೋಗ್. ಹಾ, ಏನ್ ಹೇಳ್ತಾನ್ರಿ? ಇರಬಾರ್ದ ನೋಡ, ಸಂದ್ರ ಸಂದ್ರ ಹೊಂಟಾನ ಹೆಂಗ ಇರಬಾರ್ದ.
ಅಂದ್ರ ನೀ ಹೋಗಿ ನೋಡ್ಕೊಂಡು ಬಾ, ನನ್ನ ಜನ ಸುಖದಿಂದ ಅದಾರೋ ಇಲ್ಲೋ ಅಂತ ಹೇಳಿ ಹೇಳಿದಾಗ ಅರ್ಜುನ ಎಲ್ಲಾ ತೆಗೆದಿಟ್ಟು ವೇಷ ಬದಲಿ ಮಾಡ್ಕೊಂಡು ರಾಜ ಬೀದಿ ಒಳಗ ಹಾದ ಹೊಂಟ.
ಹೌದು. ಅವಾಗ ಏನಾತ್ರಿಪ್ಪ? ಹಾ ಹಾ.
ಹೋಗಾಗ ಎಲ್ಲಿ ನೋಡ್ತಾರ ಅಲ್ಲಿ ಕತ್ತಿ ಕಟಾರ ಹತಾರ ಬಿಲ್ಲ ಬಾಣ ಬಂದೂಕ ಬರೇ ಇವ ಕಾಣ್ತಿದ್ವು ಅವನ್.
ಇವ ಕಾಣ್ತಿದ್ದುರ್ಲ್ಯಾ,
ಯಾಕಂದ್ರ ಅಲ್ಲಲ್ಲಿಗೆ ಸಾಧು ಸತ್ ಪುರುಷರಿದ್ರು, ಯೋಗಿಗಳಿದ್ರು, ಜಂಗಮರಿದ್ರು, ಯಾರೂ ಕಾಣಲಿಲ್ಲ.
ಕಾಣಲಿಲ್ಲ.
ಯಾರಿಗೆ? ಅರ್ಜುನಗ.
ಹಾ ಹಾ.
ಇವ ಅರ್ಜುನ ಹೊಳ್ಳಿ ಹೋದ, ಅಣ್ಣ ನನ್ನ ರಾಜ್ಯದಾಗಿರ್ತಕ್ಕಂಥ ಸೂರರು, ನನ್ನ ಅಥಣಿ ತಾಲೂಕದಾಗಿರ್ತಕ್ಕಂಥ ಸೂರರು ಇನ್ನು ಯಾವ ತಾಲೂಕದಾಗೂ ಇಲ್ಲ ಅಂತ ಹೇಳಿ ಚಂದನ ಮಾಸ್ತರ್ ಹೇಳ್ದಂಗ ಹೇಳ್ದಂಗ ಎಲ್ಲಿ ಇಲ್ಲ ಅಂತ ಹೇಳಿ ಅರ್ಜುನ ಬಂದು ಹೇಳ್ದ ಅಣ್ಣಗ.
ಹೌದ್. ಹೇಳಿದಾಗ ಹಾ ಹಾ. ಅವಾಗ ಏನಾತ್ರಿಪ್ಪ?
ಆವಾಗ ಹಿಂದಿಂದ ಧರ್ಮರಾಜ ಭೀಮನ ಕೊಟ್ಟು ಕಳಿಸಿದ.
ಕಳಿಸಿದ.
ಅಣ್ಣ ಅಂದವ, ನಮ್ಮ ರಾಜ್ಯದಾಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನ ಉಂಡು ಉಂಡು ಜನ ಎಲ್ಲ ಶಕ್ತಿವಾನ್ರಾಗ್ಯಾರ, ನಮ್ಮ ರಾಜ್ಯದಾಗ ತಾಕತ್ತಿನ ಪೈಲ್ವಾನ್ರು ತುಂಬ್ಯಾರ.
ಹಾ ಹಾ. ಆಗ್ಯಾರ ಆಗ್ಯಾರ, ತುಂಬ್ಯಾರಪ್ಪ.
ಭೀಮ್ ಹೋಗಿ ಹೇಳಿದ, ನಕುಲ ಸಾದೇವ್ರನ್ನ ಕಳಿಸಿದ.
ಹೇಳಿದ, ಕಳಿಸಿದ.
ಇಲ್ಲಿ ಕೂತಾನ್ರಲ್ಲ ತಾಳ್ ಅವನಿಗತ್ತೆ.
ಹಾ ಹಾ.
ಅವ್ರ ಏನಂದ್ರ ಬಂದ, ನಾವು ಎಷ್ಟು ಸುಂದರ ರೂಪದವ್ರು ಅದೀವೋ ನಮ್ಮಟ್ಟ ಸುಂದರ ರೂಪಿನ ಜನ ನಮ್ಮ ರಾಜ್ಯದಾಗದಾರಂದ್ರ ನಮ್ಮ ರಾಜ್ಯದಂತ ಕೀರ್ತಿ ಎಲ್ಲಿ ಇಲ್ಲ ಅಂತ ಅವ್ರು ಬಂದು ಹೇಳ್ರಿ.
ಏನ್ ಹೇಳ್ತಾರ್ರಿ? ಹಾ ಹಾ. ಹೇಳಿದಾಗ ಏನಾತ್ರಿ ಅವಾಗ?
ಆವಾಗ ಕೃಷ್ಣ ಪರಮಾತ್ಮ ಇವ್ರು ಇಬ್ಬರು ನಮ್ಮ ಮೂರು ಮ ನಾಲ್ಕು ಮಂದಿ ಮಾತು ಕೇಳಿ ನಗಲಾಕೈತಿ.
ಹಾ ಹಾ.
ಏನು ಧರ್ಮ, ಏನೋ ಧರ್ಮ ಏನ್ ಮಾಡ್ಲಾತಿದೆ, ನಾ ಏನ್ ಹೇಳಿನಿ ನೀ ಏನ್ ಕೇಳಾತಿದಿ ಅತ್ ಹೇಳಿದಾಗ ಧರ್ಮರಾಜ ತಾನು ಸ್ವತಃ ಸಾಯಲಾರ್ದ ಇನ್ನು ಸ್ವರ್ಗ ಸಿಗುದಿಲ್ಪ, ನಾವೊಂದಿಟ್ಟ ಹೊರಗೆ ಹೋಗಿ ಬರ್ತಾನ ಅಂತೇಳಿ.
ಹಾ ಹಾ. ಏನ್ ಕೇಳಾಕತ್ತಿದಿ ಹಾ ಹಾ. ಸಿಗುದಿಲ್ಲಪ್ಪ. ಹಾ ಹಾ.
ಆವಾಗ ಧರ್ಮರಾಜ ಎದ್ದು ತಾನ ವೇಷ ಬದಲಿಸಿಕೊಂಡು ಹೊರಗೆ ಹೊಂಟ.
ಅವಾಗ ಏನಾತ್ರಿ?
ಅಲ್ಲಲ್ಲಿಗೆ ಮಠ ಮಾನ್ಯಗಳಿದ್ದು, ಎಲ್ಲಿ ಪ್ರವಚನ ಆಗ್ತಿತ್ತು, ಎಲ್ಲಿ ಗಾಯನ ಆಗ್ತಿತ್ತು, ಎಲ್ಲಿ ಅನ್ನ ಸಂತರ್ಪಣೆ ನಡೆದಿತ್ತು, ಎಲ್ಲಿ ದಾನ ನಡೆದಿತ್ತು, ಎಲ್ಲಿ ಧರ್ಮ ಕಾರ್ಯಗಳು ನಡೆದಿದ್ದು.
ಎಲ್ಲ ನಡೆದಿತ್ತು.
ಹೌದಿಲ್ರಿ?
ಹೌದ್ರಿ.
ಧರ್ಮರಾಜ ಹೋಗಾನ ಇವ ಕಾಣ್ಲಾಕತ್ತಿದ್ವು ಅವನ ಕಣ್ಣಿಗೆ.
ಹಾ ಹಾ.
ಆದ್ರ ರೂಪವಂತರ ಕಾಣಲಿಲ್ಲ, ಶಕ್ತಿವಂತರ ಕಾಣಲಿಲ್ಲ, ಬಡದಾಡವ್ರು ಕಾಣಲಿಲ್ಲ, ಕಡ್ದಾಡವ್ರು ಕಾಣಲಿಲ್ಲ.
ಕಾಣಲಿಲ್ಲ.
ಅದಕ್ಕೆ ನಾವು ಏನ್ ಹೇಳ್ಬೇಕಂದ್ರ, ಚಂದಾನ ನೀ ಪರಮ ಪುರುಷ ಆಗಿ ಉಳಿಬೇಕಂದಿದ್ದಿ, ನಿನ್ನ ಬೊಟ್ಟ ನಿನ್ನ ನಿನ್ನ ನೆದರ ನಿನ್ನ ಹೆಬ್ಬಟ್ಟಿನ ಮ್ಯಾಗ ಇಟ್ಕೋ.
ಏನ್ ಹೇಳ್ಬೇಕಪ್ಪ? ಇಟ್ಕೋ.
ಯಾಕಂದ್ರ ನಾವು ಸುದ್ದ ಇದ್ದ ಜಗಕ್ಕೆ ಬುದ್ಧಿ ಹೇಳ್ಬೇಕ.
ಹೌದು. ಹಾ ಹಾ.
ನಾವ ನುಚ್ಚ ಮಜ್ಜಿಗೆ ಕಲಿಸಾಡಿ ಮುಂಗೈಗೆ ಸೋರ್ಯಾಡಂಗ ಹೊಡಿದು, ಮತ್ ಹಿಂದಿಂದ ಮಂದಿಗೆ ಬಂದು ಕಾಯ್ದೆ ಹೇಳುದು.
ಹೌದು. ಹಾ ಹಾ.
ತಪ್ಪೈತೈತ್ರಿ ಏನ?
ಇಲ್ಲಿ ತಪ್ಪಿಸ್ಬೇಡ್ರಿ.
ಹೌದ್ರಲ್ಲ.
ಯಾಕಂದ್ರೆ ಹೆಣ್ಮಕ್ಳ ಹಂಗದಾರು ಹಿಂಗದಾರು, ಅವ್ರ ಶರಗ ಕುಂಡಿ ಮ್ಯಾಗಿಂದ ಮುಂಡಿ ಮ್ಯಾಗ ಬಂದೈತಿ, ಮುಂಡಿ ಮ್ಯಾಗಿಂದ ಕುಂಡಿ ಮ್ಯಾಗ ಬಂದೈತಿ ಅಂದ್ರೆ ನಿಮ್ಮ ತೊಗಲು ತೆಗ್ದನ.
ಹಾ ಹಾ. ಅದಿನ ಗುರುತಿಲ್ಲ. ಅದಕ್ಕ
ಯಾಕ ನಿಮ್ಮ ನೆದರ್ ನೀವು ಕರೆಕ್ಟ್ ಇಟ್ಕೋರಿ.
ಏ ಇಟ್ಕೋರ್ಲ.
ತಮ್ಮ ದಂಡಿ ಇನ್ನ ತಕ ಅಧರ್ಮ ಆಗಿ ಉಳ್ದೈತಿ.
ಯಾಕ ತಿಳ್ಕೊ, ಎಷ್ಟೋ ಮಂದಿ ನಿಮ್ಮ ಅವ್ರ ಏನ್ ಮಾಡ್ಯಾರ ಗೊತ್ತೈತೇನ?
ಹೌದು. ಏನ್ ಮಾಡ್ಯಾರಪ್ಪ?
ಯಾರು ತಮ್ಮ ನೆದರ ತಮ್ಮ ಹೆಬ್ಬಟ್ಟಿನ ಮ್ಯಾಗ ಇಟ್ಟಾರ ಅವ್ರ ಕೀರ್ತಿ ಈ ಭೂಮಿ ಮ್ಯಾಗ ಉಳ್ದೈತಿ ಇಲ್ಲ ಕಕ್ಕ?
ಉಳ್ದೈತಿ ಉಳ್ದೈತಿ.
ಹೆಬ್ಬಟ್ಟಿನ ಮ್ಯಾಗ ಇಟ್ಟವ್ರ ನೆದರ್ ಉಳ್ದೈತಿ.
ಹಾ ಹಾ.
ಉಳ್ದೈತ್ರಲ್ಲ.
ಅಕಸ್ಮಾತ್ ಈಕಿ ಒಳ್ಳೆ ಚಲೋ ಕಾಣ್ತಾಳ, ಬಾಳ್ ಲಕ್ಕ ಲಕ್ಕ ಹೊಳಿತಾಳ ಅಂತೇಳಿ ಕಣ್ಣು ಹೊಡೆದಿವಂದ್ರ ಬಿಡ್ತೈತೇನ್ ಕಕ್ಕ?
ಹಾ ಹಾ. ಹಣ್ಣಾಗಿ ಹೋಗ್ತಾವ್ರಿ.
ಹಿನ್ನೆಲೆ ಹಿನ್ನೆಲೆ ಕುಡುಗೋಲ್ ಬರ್ತೈತಿ.
ಹಾ ಹಾ. ನಡೀಲ್ರಿ ಮಾಸ್ತರ್.
ಹೌದಿಲ್ಲ?
ಹಾ ಹಾ.
ನೋಡಿ ಚಂದಾಗಿ ಮಾತಾಡ್ರಿ ಒಂದಿಟ್ಟ.
ಹಾ.
ಭಾರತ ಮಾತೆ ಮಕ್ಕಳ ಎಲ್ಲಾರು ಒಂದಾಗಿ ಇರಬೇಕ ಈ ಭವದೇ. ಏ ಒಂದೇ ಮಾತ್ರ ಮಂದು ಮಹಾತ್ಮ ಕೂಗಿದಾರು ಸಾಧಾರಣೆ ಅವರ ಬುದ್ಧಿ. ಏ ಒಂದೇ ಮಾತ್ರ ಮಂದು ಮಹಾತ್ಮ ಹೇಳಿದಾರು
ಸಾಧಾರಣ ಇದ್ದಿದ್ದಿಲ್ಲ ಅವರ ಮೋದಿ.
ಶಾಂತಿ ಸರ್ವಹಿತ ಬುದ್ಧಿ ಗಾದಿ ಮಾತಾ ಏ ರೀತಿ ನೀತಿ ವಸುಧಾದೆ. ಏ ಹಾದಿ ತಿಳಿಯದೆ ವಾದ ಹಾಕವ ಈಸೋದ್ರೋಹಿ ಇವರ ತಿರುವಾದೆ. ಏ ಹಾದಿ ತಿಳಿಯದೆ ವಾದ ಹಾಕವ ಈಸೋದ್ರೋಹಿ ಇವರ ಹಾದಿ ಒಳಗ ಮೂರು ಹಾದಿಗಳ ಉಂಟು ಸೋದ ಮಾಡಿ ನೋಡಕ್ ಬರುವುದೇ. ಏ ಸದಾ ಭಾವದಲ್ಲಿ ದಿಗಂಬ್ರಿರ್ಬೇಕು ಇರುವುದಿಲ್ಲ ಅವಂಗ ಭವಾದೆ. ಏ ಸದಾ ಭಾವದಲ್ಲಿ ದಿಗಂಬ್ರಿರ್ಬೇಕು ಇರುವುದಿಲ್ಲ ಅವಂಗ ಭವ. ಬಹಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿಯುವುದಕ್ಕ, ಇದನ್ನೆಲ್ಲ ನಾವು ಅಳೆಯುವುದಕ್ಕ, ಇದನ್ನೆಲ್ಲ ನಾವು ಅಳೆಯುವುದಕ್ಕ. ತಿಳದಳದು ಉಳೋದು ಮನ ಮೈಲಿಗೆ ತೊಳ ಸಾಧ್ಯ, ಹೊಳೆ ಇದರ ಈಸಬೇಕ ಮೋಕ್ಷ, ಹೊಳೆ ಇದರ ಈಸಬೇಕ ಮೋಕ್ಷ. ಅಂದೇವಾಡಿ ಕವಿಗಳು ಆರಿಸಿ ನುಡಿದಂತ ವಾಕ್ಯ ಅರ್ಥ ಮಾಡಿಕೊಂಡ್ರು ಬಲ ಸೋಗ್ಯ, ಅರ್ಥ ಮಾಡಿಕೊಂಡ್ರು ಬಲ ಸೋಗ್ಯ.
ಆಹಾ ಅಂದೇವಾಡಿ ಕವಿ ರಾಜು ಕಾಶಿ ಮಂದ್ರು, ಅಂದೇವಾಡಿ ಕವಿ ರಾಜು ಕಾಶಿ ಮಂದ್ರು, ಅಂದೇವಾಡಿ ಕವಿ ರಾಜು ಕಾಶಿ ಮಂದ್ರು, ರಾಜು ಕಾಶಿ ಮಂದ್ರು. ಅಂದೇವಾಡಿ ಕವಿ ರಾಜು ಕಾಶಿ ಮಂದ್ರು. ಈ ಜನ್ಮ ಇರ್ತಾನೇವ ಮರಿಬಾರದು, ಮನೆಯಲ್ಲಿ ದೇವರದು.
ಮರ್ತ ಮರಣಿಗೆ ಬೆಟ್ಟ ಹೊರಗ ಹುಟ್ಟಿದರಲ್ಲಿ ಸಿಗಬಾರದು.
ಹಾಲ ತಮ್ಮ ಸುರುವಿಗೆ ಎದ್ದ ಸೋತ್ರ ಮಾಡ್ಯಾರಪ್ಪ.
ಏನತ್ರಿವ?
ಏನತ್ ಮಾಡ್ಯಾರಂದ್ರ, ಭಾಗಣ ರಾಜ ಸದಾ ನಿನ್ನ ಪೂಜಾ, ಶ್ರೀಗಣ ರಾಜ ಸದಾ ನಿನ್ನ ಪೂಜಾ.
ಹ. ಸದಾ ನಿನ್ನ ಪೂಜಾ, ಹೌದು.
ಹೌದಲ್ಲ?
ಹೌದ್ರಲ್ಲ.
ಅದಕ್ಕ ಯಾ ಗಣಪತಿ ಪೂಜೆ ಮಾಡಿದೆ ಎದ್ದು ಕೂಡಲೇ?
ಹಾ. ಬೇಕ್ರಲ್ಲ.
ಹಾ, ಯಾವ ಗಣಪತಿ ಅದು ಮಾಡಿದ?
ಯಾವ ಗಣಪತಿ ಇದು? ಹ.
ಅದಕ್ಕೆ ನೂರ ಒಂದು ಗಣಪತಿ.
ಹೌದ.
ಹೌದಲ್ಲ?
ಹೌದಲ್ಲ.
ಅದಕ್ಕೆ ನಮ್ಮ ತಾಯಿ ಮಗ.
ಹಾ.
ಹೌದಲ್ಲಪ್ಪ?
ಹೌದ್.
ಗಣಪತಿ ಏನ ತಾಯಿ ಮಗನು, ಏನ ತಂದಿ ಮಗನು?
ಹೌದ. ಹೌದ್.
ನೀ ಯಾ ಗಣಪತಿ ಪೂಜೆ ಮಾಡಿದಿ?
ಯಾವ ಗಣಪತಿ ಪೂಜೆ ಮಾಡ್ಯಾರಿ?
ಹೌದಲ್ಲ?
ಹೌದ್ರಲ್ಲ, ಬೇಕ್ರಲ್ಲ.
ಪಾರ್ವತಿ ಪರಮೇಶ್ವರ ಲಗ್ನದಾಗ ಒಬ್ಬ ಗಣಪದಾನ.
ಹೌದ.
ಹೌದಲ್ಲ?
ಹೌದು.
ಪಾರ್ವತಿ ಪರಮೇಶ್ವರ ಲಗ್ನದಾಗ ಒಬ್ಬ.